ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಪವಿತ್ರ ಕಾರ್ತಿಕ ಮಾಸದ ಮಹಿಮೆ ಕುರಿತು ಮಾತಾಡೋಣ. ಕಾರ್ತಿಕ ಮಾಸವು ಭಕ್ತಿ, ದಾನ, ಶುದ್ಧತೆ ಮತ್ತು ದೀಪಾರಾಧನೆಯ ಮಾಸ. ಈ ತಿಂಗಳುಗಳಲ್ಲಿ ಬೆಳಗಿನ ವೇಳೆ ಸ್ನಾನ ಮಾಡಿ ದೀಪ ಹಚ್ಚಿ ವಿಷ್ಣು ಮತ್ತು ಶಿವನ ಆರಾಧನೆ ಮಾಡಿದ್ರೆ ಅನಂತ ಪುಣ್ಯ ಲಭಿಸುತ್ತದೆ ಅಂತ ಪುರಾಣಗಳು ಹೇಳುತ್ತೆ. ತುಳಸಿ ಪೂಜೆ, ದೀಪದಾನ, ಹರಿನಾಮ ಸ್ಮರಣೆ ಇವೆಲ್ಲವೂ ಮನಸ್ಸಿಗೆ ಶಾಂತಿ, ಮನೆಗೆ ಬೆಳಕು, ಜೀವನಕ್ಕೆ ಆನಂದವನ್ನ ತರುತ್ತೆ. ಈ ಕಾರ್ತಿಕ ಮಾಸದಲ್ಲಿ ನಾವು ಎಲ್ಲರೂ ಒಂದಾಗಿ ಭಕ್ತಿಯ ಬೆಳಕನ್ನ ಹಚ್ಚೋಣ. ಅಜ್ಞಾನ ಅಂಧಕಾರವನ್ನ ದೂರ ಮಾಡಿ ಜ್ಞಾನ ಬೆಳಕನ್ನ ಹರಡೋಣ.